Sanjay form ಪ್ರಾಡಕ್ಟ್ಸಿನ master brand.
ಭಾರತದ ನಂಬಿಕೆ ಮತ್ತು ವಿಶ್ವಾಸಕ್ಕೆ ಪಾತ್ರವಾಗಿರುವ ಮೈ ಬ್ರ್ಯಾಂಡ್ ಬೆಟರ್ ಅವರು ಆಯೋಜಿಸಿರುವ India's most trusted brand of the year two thousand twenty four ಅನ್ನು ನಗರದ ಯಶವಂತಪುರದಲ್ಲಿರುವ ಪ್ರತಿಷ್ಠಿತ ಖಾಸಗಿ ಹೋಟೆಲ್ ತಾಜ್ ವಿವೆಂಟಾನಲ್ಲಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಶಿಕ್ಷಣ, ರಿಯಲ್ ಎಸ್ಟೇಟ್, ಆರೋಗ್ಯ, ವ್ಯಾಪಾರ ಮತ್ತು ಉದ್ಯಮ ಕ್ಷೇತ್ರ ಸೇರಿದಂತೆ ಹಲವಾರು ಕ್ಷೇತ್ರದ ಸಾಧಕರಿಗೆ ಮತ್ತು ಸಂಸ್ಥೆಗಳಿಗೆ ಈ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಯಿತು. ಬಾಲಿವುಡ್ನ ಖ್ಯಾತ ನಟಿ ಅಧಾ ಶರ್ಮಾ ಭಾಗವಹಿಸಿ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಮಾಡಿದರು. ಉತ್ತಮ ಹಾಗೂ ಗುಣಮಟ್ಟದ ಉತ್ಪನ್ನ ಮತ್ತು ಸೇವೆಗಳ ಕ್ಷೇತ್ರದಲ್ಲಿ ಗ್ರಾಹಕರ ಎಲ್ಲ ಬೇಡಿಕೆಗಳನ್ನು ಗಣನೀಯವಾಗಿ ನಿಯಮಬದ್ಧವಾಗಿ ಪೂರೈಸುತ್ತಾ ಭಾರತದ ಆರ್ಥಿಕತೆಗೆ ಬೆನ್ನೆಲುಬಾಗಿ ನಿಂತಿರುವ ಎಲ್ಲ ಕ್ಷೇತ್ರಗಳನ್ನು ಒಟ್ಟುಗೂಡಿಸಿ ಆ ಕ್ಷೇತ್ರದ ಅರವತ್ತು ಸಾಧಕರಿಗೆ ಮತ್ತು ಸಂಸ್ಥೆಗಳಿಗೆ ಪ್ರಶಸ್ತಿಗಳನ್ನು ಪ್ರದಾನ ಮಾಡಲಾಯಿತು. ಪ್ರಮುಖವಾಗಿ ಸಂಜಯ್ ಫಾರ್ಮ್ಸ್ನ ಮಾಲೀಕರಾದ ಶ್ರೀಯುತ ಶ್ಯಾಮ್ ಸುಂದರ್, ಶ್ರೀಯುತ ಮಂಜುನಾಥ್ ಅವರು ಹಾಗೂ Austin Rolls India Private Limited ಸೇರಿದಂತೆ ಇನ್ನು ಹಲವಾರು ಸಂಸ್ಥೆಗಳು ಹಾಗೂ ಸಾಧಕರು ಈ ಪ್ರತಿಷ್ಠಿತ ಪ್ರಶಸ್ತಿಗೆ ಭಾಜನರಾದರು.
I'm really happy मैं बैंगलोर में आई हूँ. Uh, I've come here uh, for this event, and Bangalore is such a lovely city, and uh, that has given me so much love from my debut, which was Rana Vikrama with Puneeth Rajkumar. And I promise you next year I have a surprise for all my uh, audience from Karnataka.
ನಮಸ್ಕಾರ ಬೆಂಗಳೂರು, ನನ್ನ ಹೆಸರು ಶ್ಯಾಮ್. ಸಂಜಯ್ ಫಾರ್ಮ್ ಪ್ರಾಡಕ್ಟ್ಸ್ ಅಂತ ನಮ್ಮ ಕಂಪನಿ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಈ ಒಂದು ಕಂಪನಿ ಸ್ಥಾಪನೆ ಆಯಿತು. ಕೋಳಿ ಫ ಸಾಗಾಣಿಕೆಯಿಂದ ಶುರುವಾಗಿದ್ದು, ನಂತರ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ವ್ಯಾಪಾರಕ್ಕೆ ನಾವು ಕನ್ವರ್ಟ್ ಮಾಡಿಕೊಂಡು ಈ ಒಂದು ಸಂಜಯ್ ಫಾರ್ಮ್ ಪ್ರಾಡಕ್ಟ್ಸ್ನ ಅತ್ಯಂತ ಒಂದು ಆ, ದೊಡ್ಡ ಮಟ್ಟಕ್ಕೆ ಮಾಡಿದ್ದೀವಿ. ಮತ್ತು ಇವಾಗ ನಾವು ಬ್ರ್ಯಾಂಡನ್ನು ಮಾಡಿದ್ದೀವಿ ನ್ಯೂಟ್ರಿನೆಕ್ಸ್ ಅಂತ. ಸಾವಿರದ ಇನ್ನೂರು ಹೋಟೆಲ್ ಸಪ್ಲೈ ಮಾಡ್ತಿದ್ವಿ ಬ್ಯಾಂಗ್ಳೂರು, ಇಡೀ ಬ್ಯಾಂಗ್ಳೂರಲ್ಲಿ ಮತ್ತು ಇಡೀ ಕರ್ನಾಟಕದಲ್ಲಿ. ನಮ್ಮದು ಬ್ರ್ಯಾಂಡಿಂಗ್ ನ್ಯೂಟ್ರಿನೆಕ್ಸ್ ಅಂತ ಇಡೀ ಎಲ್ಲ ಸ್ಟೋರ್ಸು, ಸೂಪರ್ ಮಾರ್ಕೆಟ್, ಹೈಪರ್ ಮಾರ್ಕೆಟ್ಸಲ್ಲಿ ಲಭ್ಯವಾಗುತ್ತಿದೆ. ಆ, ಇದು ನನ್ನ ಈ ನಮ್ಮ ಕಂಪನಿಯ ಒಂದು ಪ್ರಾಡಕ್ಟ್. ಈ ಈ ಒಂದು India most most trusted brand award ನಮಗೆ ಒಂದು ಆ, ಇದು ಕೊಟ್ಟಿದೆ, ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
Hi, uh, myself Manjunath here. I am from uh, Austin Rolls India Private Limited. I'm a managing director of the company. Uh, we have delivered many projects in Bangalore, and uh, we focus on mainly uh, quality and the good construction. Uh, so we uh, refer to a Vastu compliance and the best quality as possible. So we are very honored and overwhelmed with such kind of a, ho- a recognition, and uh, we thank you so much for you know such kind of a honor. And uh, yeah, that's what I can say. Thank you so much.